ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಭಾರತದ ಮೇದಕ್ನ ಜಹೀರಾಬಾದ್ನ ಬಿ ಶೀನಾಶಂಕರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ಮೂತ್ರಪಿಂಡದ ಸಮಸ್ಯೆಗಳಿಂದ ಆಗಿ ನನ್ನ ಪತ್ನಿಯನ್ನು ಎಂಟು ದಿನಗಳ ಕಾಲ ಯಶೋಧ ಆಸ್ಪತ್ರೆಯಲ್ಲಿ ಮತ್ತು ಹನ್ನೆರಡು ದಿನಗಳ ಕಾಲ ಆದಿತ್ಯ ಆಸ್ಪತ್ರೆಗೆ ಸೇರಿಸಲಾಯಿತು. ಅವಳಿಗೆ ಎಲ್ಲ ರೀತಿಯ ಚಿಕಿತ್ಸೆಗಳನ್ನು ಕೊಡಿಸಲಾಯಿತು. ಆದರೆ ಯಾವುದರಿಂದಲೂ ಸಹಾಯವಾಗಲಿಲ್ಲ. ನಾನು ಒಬ್ಬ ಭಕ್ತರೊಂದಿಗೆ ನನ್ನ ಸ್ಥಿತಿಯನ್ನು ಹಂಚಿಕೊಂಡಾಗ ಆಕೆಯು ಪ್ರಾರ್ಥನೆಯ ಪ್ರಕ್ರಿಯೆಯನ್ನು ಸರಳ ಮತ್ತು ಸುಲಭ ಪದಗಳಲ್ಲಿ ವಿವರಿಸಿದರು. ನಾನು ಶ್ರೀಮೂರ್ತಿಯ ಮುಂದೆ ಕುಳಿತು ಆಕೆಯು ಸಲಹೆ ಕೊಟ್ಟಂತೆ ಎಲ್ಲವನ್ನೂ ಮಾಡಿದೆ. ನಾನು ಪ್ರಾರ್ಥನೆ ಮಾಡುತ್ತಿರುವಾಗ ಒಂದು ಬೆಳಕು ಶ್ರೀ ಭಗವಾನರಿಂದ ಬಂದು ನನ್ನ ಮೇಲೆ ಬೀಳುತ್ತಿತ್ತು. ನಂತರ ಆ ಸಮಾಧಾನಕರವಾದ ಆ ದೈವಿಕ ಬೆಳಕು ನನ್ನನ್ನು ಸುತ್ತುವರಿಯಿತು. ಶ್ರೀ ಪರಂಜ್ಯೋತಿಯವರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡಿದ್ದಾರೆ ಮತ್ತು ನನಗೆ ಒಂದು ಉತ್ತಮ ಫಲಿತಾಂಶವನ್ನು ಕೊಡುತ್ತಾರೆಂಬ ಬಲವಾದ ನಂಬಿಕೆಯನ್ನು ನಾನು ಬೆಳೆಸಿಕೊಂಡೆ. Sri Paramjyothi Bhagavati ಭಗವಾನರ ಅನುಗ್ರಹದಿಂದ ನನ್ನ ಪತ್ನಿಯು ಸಂಪೂರ್ಣವಾಗಿ ಗುಣಮುಖಳಾದಳು ಮತ್ತು ಈಗ ತುಂಬ ಆರೋಗ್ಯವಂತಳಾಗಿದ್ದಾಳೆ. ಅವಳು ನಮ್ಮೊಂದಿಗೆ ಕೋಟಿ ನಾಮಜಪದಲ್ಲಿ ಭಾಗವಹಿಸಿದಳು. ನಾವು ನಮ್ಮ ಸಂಪೂರ್ಣ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಎಂದೆಂದಿಗೂ ಕೃತಜ್ಞರಾಗಿದ್ದೇವೆ.